ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ ಅಂತ ತಿಳ್ಕೊಂಡು, ಪರಮ ಪಾವನ ಪಂಚಮುಖ ದಯಾ ಸಿಂಧುವೆ ಶಂಭುಲಿಂಗ, ವರದ ವಾಸವನತ ಲೋಕೈಕ ಬಂಧುವೆ ಶಂಭುಲಿಂಗ ಅಂತಕ್ಕಂಥ ಪಲ್ಲವಿಯಲ್ಲಿ ಹೇಳ್ಕೊಂಡು ಮುಂದೆ ಹೇಳ್ತಾ ಇದ್ದಾರೆ, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ ಅಂತ ತಿಳ್ಕೊಂಡು. ಅದಕ್ಕೆ ಬಸವಣ್ಣವರು ಕೂಡ ಹೇಳ್ಕೊಂಡು ಬಂದರು, ನಾದಪ್ರಿಯ ಶಿವನೆಂಬರು ನಾದಪ್ರಿಯನಲ್ಲ ನಮ್ಮ ಶಿವನು, ವೇದಪ್ರಿಯ ಶಿವನೆಂಬರು ವೇದಪ್ರಿಯನಲ್ಲ ನಮ್ಮ ಶಿವನು, ನಾದವ ಮಾಡಿದ ರಾವಣನಿಗೆ ಅರೆ ಆಯುಷ್ಯ ಆಯಿತು, ವೇದವನ್ನು ಓದಿದ ಬ್ರಹ್ಮನ ಶಿರ ಹೋಯಿತು, ನಾದಪ್ರಿಯನೂ ಅಲ್ಲ ವೇದಪ್ರಿಯನೂ ಅಲ್ಲ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ತಿಳ್ಕೊಂಡು ಬಸವಣ್ಣವರು ಕೂಡ ಹೇಳಿದ ಹಾಗೆ ಭಗವಂತ ಅಥವಾ ಗುರು ನಮ್ಮಿಂದ ಏನೇನು ಅಪೇಕ್ಷೆ ಪಡ್ತಾನಪ್ಪ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಧನ ಕನಕ ವಸ್ತು ವಾಹನಾದಿಗಳನ್ನ ಅಪೇಕ್ಷೆ ಪಡೋದಿಲ್ಲ. ನಮ್ಮಿಂದ ಅವನು ಏನೇನು ಅಪೇಕ್ಷೆ ಪಡ್ತಾನಂದ್ರ ನಮ್ಮಲ್ಲಿರ್ತಕ್ಕಂಥ ಅಚಲವಾದ ಭಕ್ತಿಯನ್ನು ಮಾತ್ರ ಭಗವಂತ ಅಪೇಕ್ಷೆ ಪಡ್ತಾನ ಅಂತ ತಿಳ್ಕೊಂಡು ಇಲ್ಲಿ ಶ್ರೀಮನ್ ನಿಜಗುಣ ಶ್ರೀಗಳು ಹೇಳ್ತಾ ಇದ್ದಾರೆ, ಅನುಪಮ ಅಚಲ ಭಕ್ತಿ ಭಾವಾನುಕೂಲನೆ ಶಂಭುಲಿಂಗ ಅಂತ ತಿಳ್ಕೊಂಡು. ಭಕ್ತಿ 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 ಅಂದ್ರೆ ವಿಶ್ವಾಸ ಅಥವಾ ಪ್ರೇಮ ಅಂತಕ್ಕಂಥದ್ದು. ಭಕ್ತಿ ಅಂದ್ರೆ ನಮ್ಮ ವಿಶ್ವಾಸವನ್ನು, ನಮ್ಮ ಶ್ರದ್ಧೆಯನ್ನ, ನಮ್ಮ ಪ್ರೇಮವನ್ನು ಎಲ್ಲಿಡ್ಬೇಕಂತ ಹೇಳ್ತಾರೋ ಗುರುವಿನಲ್ಲಿ ಅಥವಾ ಭಗವಂತನಲ್ಲಿ ಇಡಬೇಕಂತ ತಿಳ್ಕೊಂಡು ಇಲ್ಲಿ ಮಹಾತ್ಮರು ಹೇಳ್ತಾ ಇದ್ದಾರೆ. ಆದ್ರೆ ನಾವೆಲ್ಲ ವಿಚಾರ ಮಾಡಬೇಕು, ಹಾಗೆ ನಾವೆಲ್ಲ ನಮ್ಮ ಭಕ್ತಿಯನ್ನ, ಶ್ರದ್ಧೆಯನ್ನ, ವಿಶ್ವಾಸವನ್ನು ಎಲ್ಲಿಟ್ಟಿದ್ದೇವೆ ನಾವು ವಿಚಾರ ಮಾಡಬೇಕು. ನಾವೆಲ್ಲ ಪ್ರತಿಯೊಬ್ಬರು ಕೂಡ ಮನುಷ್ಯರಾಗಿ ಬಂದ ಬಳಿಕ ಪ್ರತಿಯೊಬ್ಬರು ಕೂಡ ಏನನ್ನು ಬಯಸ್ತೇವೆ? ಸುಖವನ್ನೇ ಬಯಸ್ತೇವೆ. ಯಾರು ಕೂಡ ದುಃಖವನ್ನು ಬಯಸೋದಿಲ್ಲ. ಪ್ರತಿಯೊಬ್ಬ ಜೀವಿ ಕೂಡ ಸುಖವನ್ನೇ ಬಯಸ್ತೇವೆ. ಆದ್ರೆ ಸುಖ ಬಯಸ್ತೇವೆ, ಆದ್ರೆ ಸುಖಕ್ಕೆ ಕಾರಣವಾಗಿರ್ತಕ್ಕಂಥ ಭಕ್ತಿಯನ್ನ ಬಿಟ್ಟು ಬೇರೆ ಯಾವ್ದ್ಯಾವ್ದು ಚಿಂತನೆ ಮಾಡಿ ನಾವು ದುಃಖಕ್ಕೆ ಈಡಾಗ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ನಮಗೆ ಸುಖ ಸಿಗ್ತಾ ಇಲ್ಲ. ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಬಸಕ ಎಲವಿನೋಳ್ ರಮೆಯಿಪ್ಪಂತೆ. ಹೆಂಗಾಗಿದೆ ನಮ್ಮ ಪರಿಸ್ಥಿತಿ ಅಂದ್ರೆ ಬಸಕ ಎಲವಿನೋಳ್ ರಮೆಯಿಪ್ಪಂತೆ. ಬಸಕ ಅಂದ್ರೆ ನಾಯಿ. ನಾಯಿ ಅದು ಎಲ್ಲಿ ತನ್ನ ಭಕ್ತಿಯನ್ನು ಇಟ್ಟೈತಿ, ತನ್ನ ವಿಶ್ವಾಸ ಶ್ರದ್ಧೆಯನ್ನು ಎಲ್ಲಿ ಇಟ್ಟೈತಪ್ಪ ಅಂದ್ರ ಆ ಒಣ ಎಲವಿನಲ್ಲಿ ಇಟ್ಟೈತಿ. ಯಾಕಂದ್ರೆ ಅದರಲ್ಲೇನೆ ಏನಿದೆ, ಅದಕ್ಕೆ ಏನೈತೆ, ಆ ಎಲವಿನಲ್ಲೇ ಸುಖ ಇದೆ ಅಂತ ತಿಳ್ಕೊಂಡು. ಒಂದು ನಾಯಿ ನೋಡ್ರಿ, ಹೀಗೆ ನಾಯಿ ಹೋಗುವಂತ ದಾರಿಯಲ್ಲಿ ಒಂದು ಒಣ ಎಲ, ಒಂದು ಯಾವುದೋ ಒಂದು ದನದ ಒಂದು ಒಣ ಎಲ ಅದಕ್ಕೆ ಸಿಗ್ತತಿ. ಅದನ್ನು ತೆಗೆದುಕೊಂಡು ಹೋಗಿ ನಾಯಿ ಏನ್ ಮಾಡ್ತೈತಿ, ಒಂದು ಬಣವಿ ಸಂಧ್ಯಾ ಕುತ್ಕೊಂಡು ಆ ಎಲವನ್ನ ಕಟ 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 ಅಂತ ಕಡಿತೈತೆ. ಅದರಲ್ಲಿ ಏನೂ ಕೂಡ ರಸ ಇರಲ್ಲ, ಏನೂ ಕೂಡ ಸ್ವಾದ ಇರಲ್ಲ, ಅದು ಒಣ ಎಲ. ಅದನ್ನೇ ಕದರಲ್ಲೇ ನಿಜವಾಗಿ ಸುಖ ಐತೆ ಅಂತ ತಿಳ್ಕೊಂಡು ಅದನ್ನ ಕಡ್ದು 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 ತನ್ನ ವಸುಡು ಗಾಯ ಆಗಿ ತನ್ನ ರಕ್ತ ತನ್ನ ನಾಲಿಗೆ ಮೇಲೆ ಬಿದ್ದು ಇದರಲ್ಲೇ ರುಚಿ ಇದೆ ಅಂತ ತಿಳ್ಕೊಂಡು ಅದು ಹೆಂಗ ಭ್ರಮೆ ಭ್ರಮೆಯನ್ನು ಹೊಂದಿದೆಯಲ್ಲ, ಹಾಗೆ ನಾವು ಕೂಡ ಏನಾಗ್ಬಿಟ್ಟಾವು ಅಂದ್ರೆ ಈ ಕಾಣ್ತಕ್ಕಂಥ ಪ್ರಪಂಚ ಏನಿದೆಯಲ್ಲ, ನಾಮರೂಪ ಪ್ರಪಂಚ, ಶಬ್ದ ಸ್ಪರ್ಶ ರೂಪ ರಸ ಗಂಧ ಅಂತಕ್ಕಂಥ ವಿಷಯಾದಿಗಳಲ್ಲೇ ಸುಖ ಐತಿ, ಅದೇ ನಿಜವಾಗಿರ್ತಕ್ಕಂಥ ಸುಖ ಅಂತ ತಿಳ್ಕೊಂಡು ನಾವು ಕೂಡ ಅದನ್ನ ಬೆನ್ನತ್ತಿ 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 ನಮಗೇನೋ ಸುಖ ಸಿಕ್ಕಿದೆ ಅಂದ್ರೆ ಮತ್ತು ನಾವು ದುಃಖಿಗಳೇ ಆಗಿದೆ ಅಂತ ತಿಳ್ಕೊಂಡು ನಮ್ಗೆ ನಿಜವಾಗಿರ್ತಕ್ಕಂಥ ಸುಖ ಬೇಕಾದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ಸದ್ಗುರುನಾಥನ ಹತ್ರ ಹೋದ್ರೆ ಮಾತ್ರ ಸುಖ ಸಿಗ್ತದೆ ಅಂತ ತಿಳ್ಕೊಂಡು. ಅದಕ್ಕೆ ಇಲ್ಲಿ ಹೇಳಿದ್ರು, ನೀವು ಭಕ್ತಿ ಮಾಡ್ಬೇಕಾದ್ರೆ ನಿನ್ನ ಭಕ್ತಿ ಹೆಂಗಿರ್ಬೇಕಂದ್ರೆ ಅನುಪಮವಾಗಿರ್ಬೇಕಂತ. ನೀವು ಭಕ್ತಿ ಮಾಡಿದಪ್ಪ ಅಂದ್ರೆ ಮತ್ತೊಬ್ರು ಇನ್ನಂತೆ ಭಕ್ತಿ ಮಾಡಿದಾರ ಅಂತಕ್ಕಂಥದ್ದು ಇರಬಾರ್ದಂತ. ಹಾಗೆ ನಿಮ್ಮ ಭಕ್ತಿ ಹೆಂಗಿರ್ಬೇಕು? ಅಚಲವಾಗಿರ್ತಕ್ಕಂಥ ಭಕ್ತಿ ಇರ್ಬೇಕಂತ. ಒಂದ್ ಸಾರಿ ಮಾಡೋದು, ಒಂದ್ ಸಾರಿ ಬಿಡೋದಿಲ್ಲ. ಯಾವುದೇ ಕಾರಣ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಾವು ಹಿಡಿದಿರ್ತಕ್ಕಂಥ ಭಕ್ತಿಯನ್ನ ಬಿಡಬಾರ್ದಂತ. ಹಾಗೂ ಆ ಭಕ್ತಿ ಹೆಂಗಿರ್ಬೇಕು, ಭಾವನೆ ಹೆಂಗಿರ್ಬೇಕಂದ್ರ ಶುದ್ಧವಾಗಿರ್ತಕ್ಕಂಥ ಭಾವನೆ ಇದ್ರೆ ಮಾತ್ರ ಭಗವಂತ ಏನ್ ಮಾಡ್ತಂದ್ರ ನಮಗೆ ಒಲಿತಾನ ಅಂತ ತಿಳ್ಕೊಂಡು ಇಲ್ಲಿ ನಿಜಗುಣ ಶಿವಗಳು ಕೂಡ ಹೇಳ್ಕೊಂಡು ಬಂದಾರ. ಹಾಗಾದ್ರೆ ನಾವು ಕೂಡ ಭಕ್ತಿ ಮಾಡ್ತೇವೆ. ನಾವು ಹೆಂಗ್ ಭಕ್ತಿ ಮಾಡ್ತೇವೆ? ಏನಾದ್ರೂ ನಮಗೆ ಕಷ್ಟ ಬಂದಾಗ ಮಾತ್ರ. ಯಾಕಂದ್ರೆ ಭಗವಂತ ಎಲ್ಲ ಸಿರಿ ಸಂಪತ್ತನ್ನು ಕೊಟ್ಟಿರ್ತಾರೆ. ಎಲ್ಲ ಸಂಪತ್ತನ್ನು ಕೊಟ್ಟಾಗ ನಮಗೆ ಗುರುಗಳಾಗ್ಲಿ ದೇವತೆಗಳಾಗ್ಲಿ ಯಾರು ಕೂಡ ನೆನಪಿಗೆ ಬರೋದಿಲ್ಲ. ಯಾವಾಗ ಕಷ್ಟ ಬಂತು ಆವಾಗ ಮಾತ್ರ ನಮಗೆಲ್ಲ ದೇವರು ಕೂಡ ನೆನಪಾಕ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಎಡರು ಬರಲು ತೊಡರು ಬರಲು ಮುಡನಿನ್ನ ನೆನೆವರು, ಎಡರು ತೊಡರಲು ಎಡವಿಯು ಕಾಣರು ರಾಮನಾಥ ಅಂತ ತಿಳ್ಕೊಂಡು ಹೇಳೋರು. ಯಾವಾಗ ನಮಗೆ ಕಷ್ಟಗಳು ಬಂದು, ಯಾವಾಗ ನಮಗೆ ದುಃಖ ಬಂತು, ಅವಾಗ ಎಲ್ಲಾ ದೇವರು ಕೂಡ ನೆನಪಾಕವನು. ಯಾವಾಗ ಎಲ್ಲ ದುಃಖ ನಿವಾರಣೆ ನಮಗೆ ಸುಖ ಅಂತಕ್ಕಂಥ ಬಂತಂದ್ರೆ ಎಡವಿಯು ಕಾಣರು ಅಂದ್ರೆ ದೇವರನ್ನು ಎಡವಿಕೊಂಡು ಹೊಡೆದು ಹೋದ್ರು ಕೂಡ ನಮಗೆ ದೇವರು ಕಾಣೋದಿಲ್ಲ ಅಂತ. ಅದಕ್ಕೆ ಕಷ್ಟ ಬಂದಾಗ ಮಾತ್ರ ನಮಗೆ ದೇವರು ನೆನಪಾಕವು, ಸಂಕಟ ಬಂದಾಗ ವೆಂಕಟರಮಣ ಅಂತೇಳಿ ಗಾದೆನೂ ಕೂಡ ಇದೆ. ಅದು ನಿಜವಾಗಿರ್ತಕ್ಕಂಥ ಭಕ್ತಿ ಅಲ್ಲ. ನಾವು ಒಂದು ಸಾರಿ ಭಕ್ತಿ ಒಂದು ಗುರುವಿನಲ್ಲಿ ಆಗಲಿ ದೇವತೆಯಲ್ಲಿ ಭಕ್ತಿ ಇಟ್ಟಿವಪ್ಪ ಅಂದ್ರೆ, ಪ್ರೀತಿಯನ್ನು ಇಟ್ಟಿವಪ್ಪ ಅಂದ್ರೆ ಎಂಥ ಪರಿಸ್ಥಿತಿ ಬರಲಿ, ಅದು ಎಂಥ ಕಷ್ಟವೇ ಬರಲಿ, ಅದಕ್ಕೆ ನಾವು ಹಿಗ್ಗದೆ ನಾವೇ ಅದನ್ನೇ ನಂಬಬೇಕಂತ. ನಂಬಿದಾಗ ಮಾತ್ರ ಭಗವಂತನ ಒಲಿಮೆ ಆಕತಿ. ಅದಕ್ಕೆ ಇಲ್ಲಿ ಹೇಳ್ತಾ ಇದಾರೆ ಅಂದ್ರ, ನಾವು ಭಗವಂತ ಗುರುವೇ ಸಿದ್ಧಾರೂಢ ನೀನೇ ಬೇಕಂತ ತಿಳ್ಕೊಂಡು ಯಾರು ಅವನಲ್ಲಿ ವಿಶ್ವಾಸ ಇಟ್ಕೊಂಡು ಶ್ರದ್ಧೆ ಇಟ್ಕೊಂಡು ಭಕ್ತಿ ಇಟ್ಕೊಂಡು ಅವನನ್ನು ಸ್ಮರಣೆ ಮಾಡಕ್ ಹೋಗ್ತೇವೆ, ಅವಾಗ ಏನ್ ಮಾಡ್ತಾನ ಭಗವಂತ, ಇವು ನಿಜವಾಗಿರ್ತಕ್ಕಂಥ ಭಕ್ತ ಅಥವಾ ಡಾಂಬಿಕ ಭಕ್ತ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡೋದಕ್ಕೋಸ್ಕರವಾಗಿ ನಮ್ಮನ್ನ ಪರೀಕ್ಷೆ ಮಾಡ್ತಾನ. ಅದಕ್ಕೆ ಇಲ್ಲಿ ಹೇಳ್ತಾರ, ಹರತನ್ನ ಭಕ್ತರ ತಿರಿವಂತೆ ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದು ಎತ್ತಿಕೊಂಬುವ ನಮ್ಮ ರಾಮನಾಥ ಅಂತ ತಿಳ್ಕೊಂಡು.